ಏನಿಲ್ಲ, ಅವತ್ತು ಹದಿನೇಳನೇ ತಾರೀಕಿಗೆ ಆ, ರಾತ್ರಿ ಹತ್ತು ಗಂಟೆಗೆ ನನಗೊಂದು ಕರೆ ಬಂತು. ಕರೆ ಮೂಲಕ ಹೇಳಿದ್ರು, ಇಲ್ಲಿರ್ತಕ್ಕಂಥ ಕನ್ನಡ ನಾಮ ಫಲಕವನ್ನು ತೆರವುಗೊಳಿಸಿದ್ದಾರೆ ಅಂದ್ರೆ ಯಾವ ವಿಚಾರಕ್ಕಾಯ್ತು ಅಂತ ನಾನು ಸ್ವಲ್ಪ ಅದ್ರ ಬಗ್ಗೆ ಸ್ವವಿವರವಾಗಿ ತಿಳಿದುಕೊಂಡೆ. ಅಲ್ಲಿ ಏನಾಗಿತ್ತಂದ್ರೆ ಕನ್ನಡ ಮತ್ತು ಇಂಗ್ಲೀಷ್ ನಾಮಫಲಕ ಹಾಕಿದ್ರು. ಅಲ್ಲಿ ಇರ್ತಕ್ಕಂಥ ಎಂ ಎಸ್ ಕ್ಯೂ ಇರ್ತಕ್ಕಂಥ ಮುಸ್ಲಿಂ ಬಾಂಧವರು ಏನ್ ಮಾಡಿದ್ರು, ಉರ್ದುಗೆ ಸ್ವಲ್ಪ ಕಡೆಗಣನೆ ಆಗಿದೆ, ಉರ್ದು ಕೂಡ ಹಾಕಿ, ನೀವು ಹಾಕ್ಲಿಲ್ಲ ಅಂದ್ರೆ ನಾವು ಕಾರ್ಯಕ್ರಮ ಮಾಡಕ್ ಬಿಡಲ್ಲ ಅಂತಂದು ಹೋರಾಟ ಮಾಡಿದ್ರು. ಆ, ಸಾಮಾಜಿಕ ಜಾಲತಾಣದ ಮುಖಾಂತರ ಎಲ್ಲರಿಗೂ ಇದು ಮಾಡಿದ್ರು. ಅಷ್ಟೇ, ಅದೊಂದು ವಿಚಾರಕ್ಕೋಸ್ಕರನೇ ಅಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡಿದಾರೆ ಅಂದ್ರೆ ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿದ್ದಾರೆ, ಒಡೆದು ಹಾಕಿದ್ದಾರೆ. ತೆರವುಗೊಳಿಸಕ್ಕೆ ನಾವು ಒಡೆದು ಹಾಕಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಈ ವಿಚಾರವಾಗಿ ರಾತ್ರಿ ಅಲ್ಲಿರ್ತಕ್ಕಂಥ ಫಸ್ಟ್ ಮೊದಲಿಗೆ ಒಬ್ಬ ಮಹಾನಗರ ಪಾಲಿಕೆ ಸದಸ್ಯರಿಗೆ ಕರೆ ಮಾಡಿದ್ದೆ. ಕರೆ ಮಾಡಿಬಿಟ್ಟು ಏನ್ ಕೇಳಿದೆ ಅಂದ್ರೆ, ಸರ್ ಇಲ್ಲಿರ್ತಕ್ಕಂಥ ಅದು ನಿಮಗೆ ಸಂಬಂಧಪಡುತ್ತಲ್ಲ, ಅದು ಯಾಕೆ ತೆರವುಗೊಳಿಸಿದ್ರಿ ಅಂತ ವಿಚಾರ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ನಾನು ಈ ವಿಚಾರನ ಕೇಳಿದ್ದೀನಿ, ಅಲ್ಲಿ ತೆರವುಗೊಳಿಸಂತ ಅಧಿಕಾರಿಗಳಿಗೆ ಯಾಕೆ ತೆಗಿಲತ್ತೀರಿ ಕನ್ನಡ ಅಂತ ಕೇಳಿದ್ದೀನಿ. ಆದ್ರೆ ಅವರು ಅವ್ರೇನ್ ಹೇಳ್ತಾರೆ, ಇಲ್ಲ ನಮ್ಮ ಮೇಲ್ಗಡೆ ಅಧಿಕಾರಿಗಳು ಹೇಳಿದಾರೆ ನಾವು ತೆಗಿತಿದೀವಿ ಅಂತ ಹೇಳಿದ್ರು. ಸರ್ ನಾನು ಅವ್ರನ್ನ ಕೇಳಿ ಯಾರು ಯಾರು ಹೇಳಿದಾರೆ ಏಜೆನ್ಸಿ ಅವ್ರ ನಂಬರ್ ಕೊಡ್ರಿ, ಅವ್ರು ಅವ್ರ ನಂಬರ್ ಹಾಕಿದ್ರು. ಅವರಿಗೆ ಕರೆ ಮಾಡಿ ಕೇಳಿದಾಗ ಅವ್ರೇನ್ ಹೇಳಿದ್ರು, ಇಲ್ಲ ಸರ್ ನಮ್ಮ ಅಧಿಕಾರಿಗಳು ಕಲಬುರಗಿ ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ಹೇಳಿದ್ದಾರೆ, ನಾವು ತೆಗೆದಿದ್ದೀವಿ ಹೊಡೆದಿದ್ದೀವಿ ಅಂತ ಅವ್ರು ಹೇಳಿದ್ರು. ಸರಿ ಅಂದ್ಬಿಟ್ಟು ಮುಂಜಾನೆ ಎಂಟು ಗಂಟೆಗೆ ಅಲ್ಲಿ ಹೋಗಿ ನಾನು ವೀಕ್ಷಿಸಿದೆ. ಅಲ್ಲಿ ಒಡೆದಿರ್ತಕ್ಕಂಥ ಎಲ್ಲ ನಾಮಫಲಕ ಚೂರುಗಳು ಅಲ್ಲೇ ಬಿದ್ದಿದ್ದು. ಅವಾಗ ನಮ್ಗೆ ಕನ್ನಡಕ್ಕೆ ಅವಮಾನ ಆದ್ರೆ ನಮ್ಗೆ ಅವಮಾನ ಆದಂಗಲ್ಲ. ಅದಕ್ಕೆ ನಾನು ಏನ್ ಮಾಡಿದೆ, ಸಿ ನಗರ ಪ್ರಾಧಿ ಅಭಿವೃದ್ಧಿ ಪ್ರಾಧಿಕಾರದವ್ರಿಗೆ ಫೋ ಕರೆ ಮಾಡಿಬಿಟ್ಟು ನಾವು ಬರ್ತಾ ಇದೀವಿ ಅಂತ ಹೇಳಿ, ಸರಿ ಸರ್ ಬನ್ನಿ ಅಂದ್ರು. ಅವ್ರನ್ನ ಪ್ರಶ್ನೆ ಮಾಡಿದ್ದೀವಿ, ಕಮಿಷನರ್ ಅವ್ರಿಗೆ ಕೂತಿದ್ರು, ಸರ್ ಇದು ಕನ್ನಡ ನಾಮಫಲಕವನ್ನು ಯಾವ ವಿಚಾರಕ್ಕೆ ತೆಗೆದಿದ್ರಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ನಾವು ತೆಗೆದಿಲ್ಲ, ನಮ್ ಗಮನಕ್ಕೂ ಬಂದಾರ ಬಂದದ್ದು ತೆಗೆದಿದ್ದು ಪಿ ಡಬ್ಲ್ಯೂ ಡಿದವ್ರು ಮಾಡ್ಯಾರ ಅಂತ ಕೆಲಸ, ಪಿ ಡಬ್ಲ್ಯೂ ಡಿ ಅವರು ನಾವು ಕೂಡ್ಕೊಂಡು ಮಾಡಿದ ಕೆಲಸ ಅವ್ರು ಮಾಡಿದ್ದಾರೆ, ಅವ್ರನ್ನ ಕರೆಸ್ತೀನಿ ಸರ್. ಸರಿ ದಯವಿಟ್ಟು ಕರೆಸ್ರೆ, ನಾವು ಇಲ್ಲೇ ಕೂತ್ಕೋತೀನಿ, ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಅಲ್ಲಿ ಕೂತಿದ್ವಿ. ಅಲ್ಲಿಗೆ ಬರ್ದು ಬಂದಿರತಕ್ಕಂಥ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಅವ್ರು ಬಂದ್ಬಿಟ್ಟು ಹೇಳಿ ಹೇಳಿ ಏನಾಗಿದೆ ಅಂತ ಎಲ್ಲ ಕೇಳಿದ್ರು. ಅವಾಗ ನಾವು ಅವ್ರನ್ನ ಕೂಡ ಇದೇ ಪ್ರಶ್ನೆ ಮಾಡಿದ್ವಿ, ಕನ್ನಡದ ಬಗ್ಗೆ ಯಾರ್ದ ವಿರೋಧ ಆಗಿತ್ತು, ಯಾಕೆ ತೆಗೆದಿದ್ರಿ? ಅಲ್ಲಿ ಇರ್ತಕ್ಕಂಥ ಪ್ರಶ್ನೆ ಒಂದೇ, ಉರ್ದು ಹಾಕಿಲ್ಲ ಅನ್ನೋ ಕಾರಣ. ನೀವು ಉರ್ದು ಹಾಕಬಹುದಿತ್ತು ಅಥವಾ ಬಿಡ್ಬೋದು, ಯಾರ್ದು ನಾವು ಅಂತ ಯಾರು ವಿರೋಧ ಮಾಡಿರ್ಲಿಲ್ಲ. ಆದ್ರೆ ಕನ್ನಡ ಪರ ಯಾರು ವಿರೋಧ ಇತ್ತು, ಯಾಕೆ ತೆಗೆದಿರಿ ಅಂದಾಗ, ಇಲ್ರಿ ನಾವು ಅದನ್ನ ಟ್ರಯಲ್ ಮಾಡಿದೀವಿ ಅಂತ ಹಾರಿಕೆ ಉತ್ತರ ಕೊಡ್ತಾರೆ. ಎಂತ ಉತ್ತರ ಅಂದ್ರೆ ಅದು ಏನು ಸಮಂಜಸ ಇಲ್ಲ, ನಾವು ಟ್ರಯಲ್ ಮಾಡಿ ನೋಡಿದೀವಿ, ಅದಕ್ಕೋಸ್ಕರ ನಾವು ಮತ್ತೆ ತೆಗೆದು ಮತ್ತೆ ಕೂಡಿಸ್ತೀವಿ. ನಾವು ಹೇಳಿದ್ದು ಒಂದೇ, ಟ್ರಯಲ್ ಮಾಡಕ್ಕೆ ಒಂದು ಕನ್ನಡಿಗರ ಭಾವನೆಗೆ ಧಕ್ಕೆ ತರ ತರಂತ ವಿಚಾರ ಟ್ರಯಲ್ಲೇ ಮಾಡ್ಬೇಕೆ. ನೀವು ನಿಮ್ಗೆ ಹಾಕ್ಬೇಕಾದ್ರೆ ಕೆಳಗೆ ಹಾಕೋದಿತ್ತು ಬೇರೆ ಭಾಷೆ, ಯಾವ್ದು ವಿರೋಧ ಆಗ್ತಿತ್ತು? ನೀವು ಕನ್ನಡ ಯಾಕೆ ತೆಗೆದ್ರಿ, ಅದು ಹೆಂಗೆ ತೆಗೆದ್ರಿ ಹಂಗೆ ಕೂಡಿಸಿರಿ ಅಂದಾಗ ಅವ್ರೇನ್ ಹೇಳ್ತಾರೆ, ಇಲ್ಲ ನಾವು ಸಭೆಯನ್ನ ಮಾಡ್ತೀವಿ, ಈ ವಿಚಾರವಾಗಿ ಸಭೆಯನ್ನ ಮಾಡ್ತೀವಿ, ನಾವು ಇಲಾಖೆಗೆ ಲೆಟರ್ ಬರ್ದಿದ್ದೀವಿ, ಲೆಟರ್ ನಮಗೆ ಉತ್ತರ ಕೊಟ್ಟ ಮೇಲೆ ನಾವು ಹಾಕ್ತೀವಿ ಅನ್ನೋಂಥದ್ದು ಬಹಳ ನಮಗೆ ಬೇಜಾರಾಗೋ, ನಮ್ಮನ್ನು ಮನಸ್ಸಿಗೆ ಧಕ್ಕೆ, ಕನ್ನಡ ಅಸ್ಮಿತೆಗೆ ಧಕ್ಕೆ ಆಗುವಂತ ಉತ್ತರವನ್ನು ಅವ್ರು ಕೊಟ್ಟಾಗ ನಮ್ಮ ಕಾರ್ಯಕರ್ತರು ರೊಚ್ಚಿಗೆದ್ದು ಬಿಟ್ಟು ನಿಮ್ಗೆ ಯಾವ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕು ಕನ್ನಡ ಹಾಕಕ್ಕೆ ಅಂತೇಳಿ ಅವ್ರ ಅವ್ರಿಗೆ ಕರಿಮಷಿ ಹತ್ತುವಂತ ಕಾರ್ಯ ಮಾಡಿರ್ತಾರೆ. ನಾವು ಸಮರ್ಥಿಸ್ಕೋತೀವಿ, ನಾವು ನಮಗೆ ನಮಗೇನು ತಪ್ಪಾಗಿಲ್ಲ ಮಸಿ ಹಚ್ಚೋದ್ರಿಂದ, ನಾವೇನು ಕಲೆ ಸುಲಿಗೆ ಮಾಡಿಲ್ಲ, ಒಬ್ಬ ಅಧಿಕಾರಿಗೆ ಹಲ್ಲೆ ಮಾಡಿಲ್ಲ. ಅವ್ರು ನಮ್ಮ ಭಾವನೆಗೆ ಧಕ್ಕೆ ತಂದು ನಮ್ಮ ಭಾವನೆ ಕೂಡ ಮಸಿ ಬಡದಂತ ಕೆಲಸ ಮಾಡಿದ್ರೆ ನಾವು ಅವ್ರಿಗೆ ದೈಹಿಕವಾಗಿ ಮಸಿ ಬಡಿದಿದ್ದೀವಿ. ಇಷ್ಟಕ್ಕೆ ಕಾರಣಕ್ಕೆ ನಮ್ಮ ಸುಮಾರು ಒಂದು ನಲವತ್ತೆಂಟು ಕಾರ್ಯಕರ್ತರನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬೆಳಿಗ್ಗೆಯಿಂದ ಕೂಡ ಹಾಕಿದ್ರು. ಬೆಳಗ್ಗೆಯಿಂದಲೂ ಕೂರಿಸ್ಕೊಂಡು ಆ ಈ ಕಮ್ಮಿ ಮಹಾನಗರ ಪಾಲಿ ಇದು P W D superintendent engineer ಮತ್ತು ಅವರು ಕನ್ನಡ ಕರ್ನ ಕಲಬುರಗಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಅವರು ಕೂಡ ಬಂದು ಅವ್ರು ದೂರು ದಾಖಲು ಮಾಡ್ತಾರೆ. ನಾನೇನ್ ಹೇಳ್ತೀನಿ ಮಾಧ್ಯಮದ ಮುಖಾಂತರ ಅಂದ್ರ, ನಾವು ಕಾನೂನು ಕೈಗೆ ತಗೊಂಡು ನಾವು ಮಾಡಿದ ತಪ್ಪೇ ಆದ್ರೆ ಕನ್ನಡದ ಕಾನೂನು ಏನ್ ಹೇಳುತ್ತೆ, ಕರ್ನಾಟಕದ ಕಾನೂನು ಯಾವುದೇ ಕನ್ನಡ ಇದು ಬೋರ್ಡ್ಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಇರ್ಬೇಕಂತ ಇದ್ದಂತ ತೆಗೆಯುವಂತ ಕಾನೂನು ಹೇಳಲ್ಲ. ಇದು ಕೂಡ ಅವರು ಕಾನೂನು ಉಲ್ಲಂಘನೆಯನ್ನ ಮಾಡಿದ್ದಾರೆ. ಇದಕ್ಕೆ ಸಮಂಜಸ ಉತ್ತರ ಕೊಡ್ತಾ ಇಲ್ಲ, ಇದುವರೆಗೂ ಕೊಡ್ತಾ ಇಲ್ಲ ಅವರು.
ಇಲ್ಲ, ಇಲ್ಲ, ಇಂಗ್ಲೀಷ್ ತೆಗೆದಾರೋ ಅಥವಾ ಕನ್ನಡ ಒಂದೇ ತೆಗೆದಾರೋ?
ಕನ್ನಡ ಇಂಗ್ಲಿಷ್ ಎರಡು ತೆಗೆದು ಹಾಕಿದ್ದಾರೆ.
ಕನ್ನಡ ಒಂದೇ ತೆಗ್ದಾರ, ಇಂಗ್ಲೀಷ್
ಎರಡೂ ತೆಗೆದಾರ.
ಹಾ ನೋಡ್ರಿ, ಯಾವುದೇ ಪಿ ನಾವು ಅವ್ರಿಗೆ ಕೇಳ್ತೀನಿ, ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸುಮಾರು ಕಟ್ಟಡಗಳಾಗ್ಯಾವ, ಸರ್ಕಾರಿ ಕಟ್ಟಡಗಳು.
ತೆಗ್ದಿತ್ತಿಲ್ಲ. ಇಂಗ್ಲೀಷ್ ಮಾರನೇ ದಿನ ತೆಗ್ದ.
ಎಲ್ಲಾ ಕಟ್ಟಡ ಮೇಲೆ ಟ್ರಯಲ್ ಮಾಡ್ತಾರ ಅವರು. ಇದಕ್ಕೆ ಯಾಕೆ ಟ್ರಯಲ್ ಮಾಡಿದ್ರು? ಅವ್ರು ನೇರವಾಗಿ ಎಲ್ರಿಗೂ ಗೊತ್ತಾಗ್ತಾ ಇದ್ದು ಉರ್ದು ಭಾಷೆಗೋಸ್ಕರನೇ ತೆಗೆದಿದ್ದಾರೆ ಅಂತ ಹೇಳಿ. ಹಾಗಾಗಿ ಅವರು ಕೂಡ ಮಾಡಿದ್ದು ಕಾನೂನು ಉಲ್ಲಂಘನೆ, ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಾಗ್ಬೇಕಂತ ಹೇಳಿ ತಮ್ಮೆಲ್ಲರ ಮೂಲಕ ನಾವು ಈ ಕಮಿಷನ್ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮತ್ತು ಪೊಲೀಸ್ ಆಯುಕ್ತರಿಗೂ ಮನವಿ ಮಾಡ್ಕೋತಾ ಇದ್ದೀವಿ.
ಉರ್ದು ಭಾಷೆ.
ಉರ್ದು ಒಂದ್ ವೇಳೆ ನೀವು ಉರ್ದು ಭಾಷೆ ಹಾಕದೆ ಅಲ್ಲಿ ಉದ್ಘಾಟನೆ ಬಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಮುಸ್ಲಿಂ ಬಾಂಧವರು ಹೇಳಿದ ಸಲುವಾಗಿ ಅದು ಕನ್ನಡ ತೆಗೆದು ಕನ್ನಡ ಇಂಗ್ಲಿಷ್ ತೆಗೆದಿರ ಅಲ್ಲಿಂದ. ಮತ್ತೆ ಸ್ಟೇಷನ್ ಅಲ್ಲಿ ಕರ್ಕೊಂಡು ಹೋದಾಗ ನಮ್ಮ ನಮ್ಮ ನಮ್ಮಲ್ಲಿ ಹತ್ರ ಇರ್ತಕ್ಕಂಥ ಮೊಬೈಲ್ಗಳನ್ನ ಪೊಲೀಸರು ತೆಗೆದುಕೊಂಡಿದ್ರು. ಯಾಕಂದ್ರೆ ನಮ್ಮ ಕಾರ್ಯಕರ್ತರು ಎಲ್ಲಾ ತಾಲೂಕಿನ ನಾವು ಕರೆ ಕೊಟ್ಟಿರ್ಲಿಲ್ಲ. ಹೀಗೆ ಬಂಧನ ಆಗಿದೆ ಅಂದ ತಕ್ಷಣ ನಾವು ಕಾರ್ಯಕರ್ತರಿಗೆ ಫೋನ್ ಹಚ್ಬಿಟ್ಟು ಎಲ್ಲಾ ಕಾರ್ಯಕರ್ತರು ಕರೆಸ್ತೀವಿ ಮತ್ತೆ ಉಗ್ರವಾದ ಹೋರಾಟ ತಾಳುತ್ತೆ ಅನ್ನೋಕ್ಕೋಸ್ಕರ ಪೊಲೀಸರು ನಮ್ಮ ಹತ್ರ ಇರುವಂತ ಮೊಬೈಲ್ಗಳನ್ನು ಕಸಿದುಕೊಂಡ್ರು. ಆವಾಗ ನಾವು ಈ ಹೇಗೋ ಕೆಲವೊಂದು ವಿಚಾರಗಳ ಮೂಲಕ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಾರಾಯಣಗೌಡರ ವಿಷಯ ಕೂಡ ಇದು ಹೋಯ್ತು. ಆವಾಗ ಅವರು ಒಂದು ಮಾಧ್ಯಮದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ ಮಾ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮತ್ತು ಜಿಲ್ಲಾಡಳಿತಕ್ಕೆ. ಒಂದು ವೇಳೆ ನನ್ನ ಕಾರ್ಯಕರ್ತರು ಬಿಡುಗಡೆ ಆಗದೇ ಇದ್ರೆ ಪ್ರತಿ ಒಂದು ಕರ್ನಾಟಕದ ಜಿಲ್ಲೆಗಳಿಂದ ಕೂಡ ನಾನು ಕರವೇ ಕಾರ್ಯಕರ್ತನ ಕಲಬುರಗಿ ಕರೆದು ತಂದು ಕಲಬುರಗಿ ಒಂದು ರಣ ರಣರಂಗ ಆಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡೋದ್ರ ಮೂಲಕ ಆ ಮಾಧ್ಯಮದವರಿಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆ ಮುಖಾಂತರ ನಮಗೆ ಯಾವುದೇ ರೀತಿಯ ಒಂದು ನಮಗೆ ಜೈಲಿಗೆ ಕಳಿಸುವಂತ ಎಲ್ಲಾ ಪೂರ್ವ ತಯಾರಿಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡಿತ್ತು. ಇದರಲ್ಲಿ ಏನು ಯಾವುದೇ ಒಂದು ಇದಿಲ್ಲ, ಪೊಲೀಸ್ ಇಲಾಖೆ ಎಲ್ಲಾ ರೀತಿ ತಯಾರಿ ಮಾಡಿತ್ತು. ಹಾಗಾಗಿ ಆದ್ರೂ ಕೂಡ ಕಾನೂನು ನಾವು ಕೈಗೆ ತಗೊಂಡಿದ್ದು ನಾವಾದ್ರೆ ಅವರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಅವ್ರ ಮೇಲೆ ಕೂಡ ನಮ್ಮ ಮೇಲೆ ಹನ್ನೊಂದು ಜನರ ಮೇಲೆ ಪ್ರಕರಣ ದಾಖಲಾಗ್ಯದಲ್ಲ, ಆ ಅಧಿಕಾರಿಗಳ ಮೇಲೆ ಕೂಡ ಪ್ರಕರಣ ದಾಖಲಾಗಬೇಕು ಅಂತ ನಮ್ಮ ಮನವಿ ಮಾಡ್ಕೊಳ್ತೇವೆ. ನಾವು ಕನ್ನಡ ನಾಮಫಲಕ ವಿಚಾರ ಕೂಡ ಇವಾಗ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ವಿ. ಮೂವತ್ತನೇ ತಾರೀಕಿನವರೆಗೂ ಅವ್ರಿಗೆ ಗಡುವು ಕೊಡ್ತೀವಿ.
ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮೂವತ್ತನೇ ತಾರೀಕಿನ ತನಕ ಯಾವ ನಾಮಫಲಕದಲ್ಲಿ ಕನ್ನಡ ಇರಲ್ವೋ ಅಂತ ನಾಮಫಲಕವನ್ನು ಒಂದನೇ ತಾರೀಕು ನಾವು ಒಡೆದು ಹಾಕ್ತೀವಿ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ನಾವು ಒಂದು ಕೇಸಲ್ಲ ಹತ್ತು ಕೇಸ್ ಆದ್ರೂ ನಾವು ತಯಾರಿದ್ದೀವಿ. ಕನ್ನಡ ನಾಡು ಕೇಸ್ ಹಾಕಕ್ಕೂ ರೆಡಿ, ಜೈಲಿಗೆ ಹೋಗೋಕ್ಕೂ ರೆಡಿ ಇದೀವಿ. ಸರ್ಕಾರ ಆದೇಶದ ಪ್ರತಿಯೊಂದು ನಾಮಫಲಕಗಳಲ್ಲಿ ಶಾಲಾ ಕಾಲೇಜುಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಬ್ಯಾನರ್ಗಳಾಗಿರ್ಬೋದು, ಯಾ ಎಲ್ಲದರಲ್ಲೂ ಕೂಡ ಕನ್ನಡವನ್ನು ಕಡ್ಡಾಯವಾಗಿ ಹಾಕ್ಲೇಬೇಕು. ಹಾಕ್ಲಿ ಅಂದ್ರೆ ಇನ್ನು ಮುಂದೆ ನಾವು ಒಡೆಯುವಂತ ಕೆಲಸನೇ ಮಾಡ್ತೀವಿ. ಆ ಇದು ಎಚ್ಚರ ಎಚ್ಚರಿಕೆ ನೇರವಾಗಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇದೊಂದು ಎಚ್ಚರಿಕೆ ಗಂಟೆ ಇಲ್ಲ ಸರ್.